Hi guys, welcome to Keerthi Akilesh channel. So after long time we are back. So long time ಅಂದರೆ ಲಾಸ್ಟ್ ಹಬ್ಬದ ವಿಡಿಯೋಸ್ ಹಾಕಿದೆ. So today is a special video of me and Laddu and maybe ನಮ್ಮ ಎಂಟೈರ್ ಫ್ಯಾಮಿಲಿ ಅಂತ ಹೇಳ್ಬೋದು, because it is Golu's birthday. Oh God, I can't imagine ಎಷ್ಟು ಜಾಯ್ ತಂದಿದ್ದಾನೆ ಅವನು ನಮ್ಮ ಲೈಫಲ್ಲಿ ಅಂತ. ಸೊ ಗೋಲು ಬೆಳಿಗ್ಗೆನೆ ಫ್ರೆಶ್ ಮೂಡಲ್ಲಿ ಎದ್ದು ಫುಲ್ ಹ್ಯಾಪಿ ಹ್ಯಾಪಿ ಮೂಡಲ್ಲಿದ್ದ. ಸೊ ನಾನು ಲಡ್ಡು with lots of cuddle kisses we had heartfully wish him for his future growth, wealth, health. So ನೋಡೋಣ ಇವತ್ತೇನೇನಾಗುತ್ತೆ. ಸೊ ನಾನು ಲಡ್ಡು ಇವತ್ತು ನಮ್ಮ ಬರ್ತ್ ಸ್ಟೋರಿ, ಈ ಒನ್ ವರ್ಷದಿಂದ ನಾವು ಬರ್ತ್ ಸ್ಟೋರಿ ಹೇಗಿತ್ತು ಅಂತ ಹೇಳೋಣ ಅನ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತೇನಂದರೆ ಜಸ್ಟ್ ನನ್ನ ಪಪ್ಪ ಮಮ್ಮಿ, ನಮ್ಮ ಅತ್ತೆ ಮಾವ ಆ್ಯಂಡ್ ಕಾ ಅವರ ಕಾಕ ಕಾಕಿ ಬಂದು ಜಸ್ಟ್ ಒಂದು ಸ್ಮಾಲ್ ಬರ್ಡೇ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಾಳೆ we are keeping a party for first circle people who is like very important to us ಅಲ್ಲ. So we are gathering and celebrating our birthday. So ಆ ಜಾಗ ಎಲ್ಲಿ ಅಂದರೆ ದ್ವಾರಕಾ ರವಿಶಂಕರ್ ಆಶ್ರಮ ಇದೆಯಲ್ಲ, ದ್ವಾರಕಾ ಹೋಟೆಲ್, ಅದ್ರ ಮುಂದೆ ಆಚರಿಸೋಣ ಅನ್ ಆ, ಆಚರಿಸ್ತಾ ಇದ್ದೀವಿ, ಕ ಅನ್ಕೊಂಡಿದ್ದೀವಲ್ಲ, ಆಚರಿಸ್ತಾ ಇದ್ದೀವಿ. ಸೊ ನಾನು ಇವತ್ತಿನ ವ್ಲಾಗು ಪ್ಲಸ್ ನಾಳೆ ವ್ಲಾಗು ಎರಡು ವ್ಲಾಗ್ ಹಾಕ್ತೀನಿ. Please do like, share, subscribe. I want more people to like, subscribe our channel. So let's what to say, grow together. ನಮ್ಮ ಲೈಫಲ್ಲಿ ಏನೇನು ಆಗಿ ಆಗುತ್ತೆ ಅಂತ ಕ್ಲಿಯರ್ ಆಗಿ ಈ ವಿಡಿಯೋಸಲ್ಲಿ, ನನ್ನ ಮುಂದಿನ ವಿಡಿಯೋಸಲ್ಲೆಲ್ಲ ಹೇಳ್ತೀನಿ. If you like me, Golu or someone in our family, please do subscribe. So ಇವತ್ತು ಅವನೇನೇನು ಮಾಡ್ತಾನೆ ಅಂತ, ಗೋಲು ಬರ್ಡೇ ಹೇಗಿರುತ್ತೆ ಅಂತ ಈ ವಿಡಿಯೋ ಇರುತ್ತೆ. ಚಲೋ, let's go.
ಓ ಸಾಕು ನೋಡಿ.
ತಗೋಲ್ಲ. Guys, see, we will use this brand for Golu, from cream on body uh, oil, shampoo. This is really good. See, anyone new moms who are there, please try this brand. It is good. It is expensive, but it is worth it. Guys, go ahead with this brand. Okay, I will show outfit Laddu.
See, this is a Zudio dress. It is a simple cute dress. So ಈಗ ಮಾರ್ನಿಂಗ್ ಇದು ಹಾಕೋಣ ಅಂತ. ನಾಳೆ ತುಂಬ ಕ್ಯೂಟ್ ಆಗಿದೆ ಅವನ dress. I will show you. I will do a video of tomorrow also. Golu, can you dance for me? ಬಂದರೋ ಬಂದರೋ ಬಾವ ಬಂದರೋ ಬಂದರೋ ಬಂದರೋ. You won't dance? Na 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 na. Dance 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 dance. Guys, ಗೋಲುಗೆ ಚೆನ್ನಾಗೆ ತಲೆಗೆ ವಾಟರ್ ಸಹ ಬಿಸಿ ಬಿಸಿ ಸ್ನಾನ ಆಯಿತು. ಸೊ ಮಲ್ಕೊಂಡಿದ್ದಾನೆ. ಗ್ಯಾಪಲ್ಲಿ ನಾಳೆ ಶಾಪಿಂಗ್ ಇದೆ, ಸ್ವಲ್ಪ ಗಿಫ್ಟ್ ಏನಾದರೂ ಕೊಡೋಕ್ಕೆ. So we are going there. ಹಾಗೆ ಸ್ವಲ್ಪ ಐಬ್ರೋಸ್ ಮಾಡ್ಕೋಬೇಕು. Will do it and come. Come Laddu, will go and come soon.
Hmm Yes, come.
Sleepy Agastya, sleepy. So nice guys. See, Golu's dress, how it is. How it is. My handsome full ನಿದ್ದೆ ಮಾಡಿದ್ದಾನೆ. ಬೋಲ ಹಲೋ ಹಲೋ. ಬಿಜಿಗನ್ನು ಅಬಿಜಿ ಅಬಿಜಿ.
Happy birthday.
ಹಾಂ, ಹ್ಞೂ, ಎಷ್ಟೊಂದು ಜನ ವಿಶ್ ಮಾಡಿದ್ದಾರೆ.
ಇಷ್ಟ ಬೇಕು.
ಇನ್ನು ಹ್ಮ್, ಹಂಗೆ ನಿದ್ದೆ ಮಾಡಿ ಸ್ವಲ್ಪ. ಗೋಲು, ಮಮ್ಮ ನಿಮಗೆ ಪಾಸ್ತಾ ಮಾಡ್ತಾ ಇದ್ದಾರೆ. Are you excited? Yummy yummy pasta.
Kavita B.
Pasta pasta. How is mamma's face, Golu?
Birthday.
Happy birthday, Golu.
ಅಯ್ಯೋ ಅಯ್ಯೋ ಅಯ್ಯೋ, ಖುಷಿ ಅವನಿಗೆ.
Happy birthday, Agastya.
hi ಮಂತೀಮ.
ये photo.
Happy birthday, Choni Mama. काय पापा?
ये
तुझे गिफ्ट आहे.
ಜಗಿ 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 ಜಗಿ.
कसा डान्स केलेला पापा?
ओ ओ ओ ओ.
ಅವನ ಬರ್ಡೇ ಗಿಫ್ಟ್ನ ಅವನೇ ಓಪನ್ ಮಾಡ್ಬೇಕಂತೆ ನೋಡಿ ಗೈಸ್. ಸೊ ಏನೇ ಶಾರ್ಪ್ ಥಿಂಗ್ ಎಲ್ಲೇ ಬಚ್ಚಿಟ್ರು, ಎಷ್ಟೇ ಮೇಲಿಟ್ರು, ಅದು ಹೆಂಗೆ ಕೈಯಲ್ಲಿ ಸಿಕ್ಬಿಡ್ತೋ ಗೊತ್ತಿಲ್ಲ ಅವನಿಗೆ. ಹೋಗಿ ಹೋಗಿ ಇಟ್ಕೊಂಡು ಆಟ ಆಡ್ತಾ ಇರ್ತಾನೆ. We will be shock ಹೇಗೆ ಸಿಕ್ತು ಇವನಿಗೆ ಅಂತ. ಸೊ ದಾಜಿ ಎಲ್ಲ ಸೈಕಲ್ ಅಸೆಂಬಲ್ ಮಾಡಿದ್ರು. ಸೊ ಅವ್ನಿಗೆ ತುಂಬ ಇಷ್ಟ ಆಯಿತು. ಸೊ ಮುಂದೆ ಹ್ಯಾಂಡಲ್ ಎಲ್ಲ ಅವನೇನೋ ಪ್ರೋ ಥರ ಅಲ್ಲಾಡಿಸ್ತಾ ಇದ್ದ, ಲೈಕ್ ಹ್ಯಾಂಡಲ್ಸು ಬೆಲ್ಸ್ ಎಲ್ಲ ತಿಳ್ಕೊಂಬಿಟ್ಟಿದ್ದಾರೆ. ಸೊ ಪಪ್ಪ ಮಮ್ಮಿ ಊರಿಂದ ಮೆಟ್ರೋ ಇನ್ ಮೆಟ್ರೋನಲ್ಲಿ ಬಂದರು. ಸೊ ಇದು ಅವ್ನು ಹೇಗೆ ರಿಯಾಕ್ಟ್ ಮಾಡ್ತಾನೆ ಅಂತ ನೋಡ್ತಾ ಇದೀವಿ ನೋಡಿ. ಪಾಪ ಬಂದಿದ ತಕ್ಷಣ. ಸೊ ಅವ್ನು ಫುಲ್ ನಮ್ಮಪ್ಪ ಅಂದರೆ ತುಂಬಾ ಇಷ್ಟ. ಅವ್ನು ಫುಲ್ ಎಕ್ಸೈಟ್ ಆಗೋಗ್ಬಿಡ್ತಾರೆ.
ಲೈಕ್ ನನ್ನಮ್ಮ ಯಾವಾಗಲೂ ನನ್ನ ನಾನು ಫಸ್ಟಾ ನಮ್ಮಪ್ಪ ಫಸ್ಟಾ ಅಂತ ಓಡಿ ಓಡಿ ಬಂದ್ಬಿಡ್ತಾರೆ. ಯಾಕೆಂದರೆ ಫಸ್ಟ್ ನಮ್ಮಪ್ಪ ಬಂದರೆ ಅವ್ರ ಹತ್ರ ಹೋದರೆ ಬರೋದೇ ಇಲ್ಲ ವಾಪಸ್ಸು. ಸೊ ಅದಕ್ಕೆ ನಮ್ಮಮ್ಮ ಯಾವಾಗಲೂ ಕಾಂಪಿಟೇಷನ್ನು, ನಾನಾ ನೀವಾ ಅಂತ. ಸೊ ಗೊತ್ತಿಲ್ಲ ಗೈಸ್, ಮಕ್ಕಳಿಗೆ ಯಾಕೆ ತುಂಬ ತಾತಂದಿರೇ ಇಷ್ಟ ಅಂತ. ನಿಮಗೇನಾದರೂ ಗೊತ್ತಿದ್ದರೆ ಲೈಕ್ ಕಮೆಂಟ್ ಮಾಡಿ. ಸೊ ನೋಡಿ, ಫುಲ್ ಅವ್ನು ಖುಷಿ ಆಗೋಗುತ್ತೆ. ನಮ್ಮ ಪಪ್ಪ ಬೇರೆ ತುಂಬ ದಿನದಿಂದ ದಿನ ಆದಮೇಲೆ ಬಂದಿದ್ದರು. ಸೊ ಯಾರಾದರೂ ಬರ್ಡೇಗೆ, ಮೊಮ್ಮಗ ಬರ್ಡೇಗೆ ಚಾಕ್ಲೇಟ್ ತಂದು ಕೊಡ್ತಾರೆ, ಅದು ಒನ್ ಇಯರ್ ಬರ್ಡೇಗೆ. ನನ್ನ ಅಪ್ಪ ಅಮ್ಮ ಏನೋ ನನ್ನ ಮೊಮ್ಮಗ ಚಾಕ್ಲೇಟ್ ತಿನ್ನಲಿ ಅಂತ ಖುಷಿಯಿಂದ ತಂದರು. ಬಟ್ ನಾನಂತೂ ಅವ್ನು ಕೊಡೋಕ್ಕೆ ಹೋಗಿಲ್ಲ guys. Before before two years no sweets ಅಂತ ಹೇಳಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಡಾಕ್ಟರ್ಸು ಹೇಳ್ತಾರೆ. ಸೊ ನಾನಂತೂ ಕೊಡೋಕ್ಕೆ ಹೋಗಿಲ್ಲ. ಬಟ್ ಅವ್ನಿಗೆ ಹೆಂಗೆ ಗೊತ್ತಿದೆ ನೋಡಿ, ಅದ್ರಲ್ಲಿ ಚಾಕ್ಲೇಟ್ ಇದೆಯಾ, ಅದ್ರಲ್ಲಿ ಸ್ವೀಟ್ನೆಸ್ ಇದೆಯಾ ಅಂತ. ಮೇ ಬಿ ಆ ಕಲರ್ ಇದೆಯಲ್ಲ, ಅದಕ್ಕೆ ಮಕ್ಕಳು ಅಟ್ರ್ಯಾಕ್ಟ್ ಆಗ್ತಾರೆ ಏನೋ ಗೊತ್ತಿಲ್ಲ. ಅಪ್ಪ ಅಮ್ಮ ಊರಿಂದ ಬರೋಷ್ಟರಲ್ಲೇ ತುಂಬ ಲೇಟ್ ಆಗೋಗಿತ್ತು. ಸೊ ಗೋಲು ಬರ್ಡೇ ದಿನ ರುದ್ರಾಭಿಷೇಕ ಕೊಡಬೇಕು, ಫಸ್ಟ್ ಇಯರ್ ತುಂಬ ಶ್ರೇಷ್ಠ ಆಗುತ್ತೆ ಮಗುಗೆ ಅಂತ ಅಮ್ಮ ಹೇಳಿದ್ರು. ಸೊ ಫಸ್ಟೇ ಲಡ್ಡು ಹೋಗಿ ಅಲ್ಲೇನಿದೆ ಅಮೌಂಟ್ ಎಲ್ಲ ಕಟ್ಬಿಟ್ಟು ಬಂದುಬಿಟ್ಟಿದ್ರು. ಸೊ ಅವ್ರು ಹೇಳಿದರು ಈ ಟೈಮ್ ಬನ್ನಿ, ಅಷ್ಟರಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ಅಷ್ಟರಲ್ಲೇ ಅಮ್ಮನೂ ಬಂದರು. ಸೊ ಎಲ್ಲರೂ ಫ್ರೆಶ್ ಅಪ್ ಆಗಿ ಹೋದ್ವಿ. So I want to show one more thing guys. See ನೋಡಿ, ಇದು ಚಾಕು. ಗೆಸ್ ಮಾಡಿ ಇದೆಷ್ಟು ಓಲ್ಡ್ ಇರ್ಬೋದು? ಆಲ್ಮೋಸ್ಟ್ ಒಂದು ಫಾರ್ಟಿ ಇಯರ್ಸ್ ಓಲ್ಡ್ ಇರ್ಬೋದು. ಸೊ ಏನಂದರೆ ಆ್ಯಕ್ಚುಲಿ ಆ ಚಾಕುನಲ್ಲಿ ಲಡ್ಡು ಫಸ್ಟ್ ಬರ್ಡೇ ಅದೇ ಚಾಕುನಲ್ಲಿ ಕಟ್ ಮಾಡಿದರು. ಸೊ ನಮ್ಮ ಮಾವ ಇದೇ ಚಾಕುನಲ್ಲಿ ಅವನ ಮಗನೂ ಕಟ್ ಮಾಡಲಿ ಅಂತ ಸೇಫಾಗಿ ಎತ್ತಿಟ್ಟು ಜೋಪಾನವಾಗಿ ಈ ಸತಿ ಅವ್ರ ಬರ್ಡೇಗೆ ಕೊಟ್ಟರು. ಫಸ್ಟ್ ಇಯರ್ ಬರ್ಡೇಗೆ ಅದೇ ಚಾಕುನಲ್ಲಿ ಕಟ್ ಮಾಡಬೇಕಂತ. ಸಿ, it is memorable ಅಲ್ಲ ಗೈಸ್. ಬರ್ಡೇಗೆ ಕಮ್ ಫ್ರಂಟ್ ಲಡ್ಡು, ಬರ್ಡೇಗೆ very special pasta for Golu. Yummy yummy pasta. ಅವ್ನು ಪಾಸ್ತಾ ಅಂದರೆ ತುಂಬ ಇಷ್ಟ. ಸೊ ಬರ್ಡೇ ಬಾಯ್ಗೆ pasta. See, show them Laddu.
Agastya ನಾಮಧೇಯಸ್ಯ ರೇವತಿ ನಕ್ಷತ್ರೆ ಮೀನರಾಶೌ ಜಾತಸ್ಯ
ರೇವತಿ ನಕ್ಷತ್ರ.
Akhilesh.
Akhilesh ನಾಮಧೇಯಸ್ಯ ಕೀರ್ತಿ ನಾಮ್ನ.
ಆಯ್ತಾಯ್ತು.
ಆಪ್ಯಾಯಸ್ವ ಮೇ ಸುತೆ ವಿಶ್ವತಃ.
ಗೋಲು ಗೈಸ್, ಏನ್ ಗೊತ್ತಾ, ಈ ದೇವಸ್ಥಾನದಲ್ಲಿ ನಿಜವಾದ ಹಾವಿದೆ. ಸುಮಾರು ಜನ ನೋಡಿದ್ದಾರೆ, ನಿಜವಾದ ರಿಯಲ್ ಹಾವಿದೆ ಗೈಸ್. ಮಾ, ಈ ದೇವಸ್ಥಾನದಲ್ಲಿ ರಿಯಲ್ ಹಾವಿದೆ ಮಾ. ಗೋಲು, ನಿದ್ದೆ ಬರ್ತಾ ಇದೆಯಾ? ಪೂಜೆ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಸೊ ಈವ್ನಿಂಗ್ ಸಿಂಪಲ್ ಆಗಿ ಡೆಕೋರೇಷನ್ ಮಾಡೋಣ ಅಂತ ಸೊ ಬೆಲೂನ್ಸು ಮತ್ತು ಬರ್ಡೇ ಬ್ಯಾನರ್ಸ್ ಎಲ್ಲ ತೊಗೊಂಬಂದಿದ್ದೆ. ಸೊ ಈಗ ನೀವು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ನೋಡ್ಬೋದು. ಸೊ ಮಗುದು ಫೇವ್ರೆಟ್ ಟಾಯ್ ಏನಿದೆಯೋ ಅದೆಲ್ಲ ಕ್ಯೂಟ್ ಕ್ಯೂಟಾಗಿ ಹ್ಯಾಟ್ ಹಾಕ್ಕೊಂಡು ಅವ್ನ ಫಸ್ಟ್ ಬರ್ಡೇ ಎದ್ದಿದ ತಕ್ಷಣ ಇಲ್ಲ ಸೆಲೆಬ್ರೇಷನ್ ಟೈಮಲ್ಲಿ welcome ಮಾಡೋ ಥರ. ಸೊ ಎಲ್ಲರೂ ಸೇರಿ ಡೆಕೋರೇಟ್ ಮಾಡಿದ್ವಿ. ಸೊ ಡೆಕೋರೇಷನ್ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಬೈ ಬ್ಯಾಡ್ ಅಂದರೆ ಫೋಟೋಸ್ ಕ್ಲೀನಾಗಿ ಹಿಡಿಯೋಕ್ಕೆ ಆಗಲಿಲ್ಲ. I see how nicely we have done decor. See, ice cake we have bought. So we were thinking smash ಮಾಡೋಣ ಅಂತ, but it is too good, yum. So we don't want to smash it. See, this will be surprise for Golu. ಬನ್ನಿ, ಗೋಲು ಏನ್ ಮಾಡ್ತದೆ ನೋಡೋಣ. Can we see birthday boy? Birthday boy ready ಇದ್ದಾರಾ? ಓಕೆ, ಚಲೋ. ರಿಷಿ ಶೋಭಿತ್ಗೆ ಎಕ್ಸಾಮ್ ಇದೆಯಂತೆ, ಸ್ವಲ್ಪ ಬೇಗ ಕಳ್ಸ್ಬಿಡೋಣ ಬನ್ನಿ.
Remove the ಡಕ್ಕನ್ನ.
ಆ ಎಸ್ ಮಾ ನಿಕ್ಕಿ.
Remove the ಡಕ್ಕನ್ನ. Not able to remove.
Happy birthday, Golu.
Happy birthday.
Come, Sona. Yeah, mama. ಯವ ಯವನ.
Yeah, that will
Oh, elephant.
And fill out your shower.
Golu, it is telling happy birthday to you. Happy guys, okay. ಈ ಆ, ಚಾಕು ಸ್ಪೆಷಾಲಿಟಿ ಏನಂದ್ರೆ, so this was cut by Laddu when he was one year. After Laddu it was for Akshay Daji. Akshay Daji ಆದಮೇಲೆ it is very special. ಎಲ್ಲರೂ ಇದೇ ಕೆ what is ಚಾಕುನಲ್ಲಿ ಕಟ್ ಮಾಡ್ತೀವಿ. ಯಾಕೆ ಪಾಪ ಇದು ಸ್ಪೆಷಲು ಪಾಪ?
ಇದು ಸ್ಯಾಂಡ್ಲ್ವುಡ್ ಇಡೀ, ಆಮೇಲೆ ರೋಸ್ ಹಿಡಿದು ಚಾಕು ಅದು.
ಹಾಂ, ಓಕೆ. ಓ ಸಿ, ಇದು ಸ್ಯಾಂಡಲ್ವುಡ್ದು ಇಡೀ, ರೋಸ್ ವುಡ್ದು ಚಾಕು. It is too good. Can you believe Laddu? ಈಗ ಈಗ ಒಂದು ನಿಮ್ಗೊಂದು ಫಾರ್ಟಿ ಇಯರ್ಸಾ?
ಇಲ್ಲಮ್ಮ, ಫಿಫ್ಟಿ ಫೈವ್.
ಓಕೆ, ಇಲ್ಲ ಇಲ್ಲ, ಫಾರ್ಟಿ ಇಯರ್ಸ್ ಎಲ್ಲ. ಸೊ ಲೈಕ್ ಅವ್ರು ಚಿಕ್ಕವರಿದ್ದಾಗ ಒಂದು ಥರ್ಟಿ ಇಯರ್ಸ್ ಅವ್ರು thirty. Laddu, how exactly old are you?
Bobby, why you
ಹೇಳಲ್ವಾ?
Thirty three.
O, thirty three years ಹಿಂದೆ ಇರೋ ಚಾಕುನ ಎಷ್ಟು ಚೆನ್ನಾಗೆ ನಮ್ಮ ಮಾವ ಪ್ರಿಸರ್ವ್ ಮಾಡಿದ್ದಾರೆ ನೋಡಿ. So nice. ಇದೊಂದೇ ಅಲ್ಲ guys, I want to tell you, talk to you so many things I will tell you.
Give it.
ಛೀ. ಹಾಂ.
Agastya!
ಆಟ ಆಡಕ್ಕೆ ಸಿಕ್ತು.
Guys, see, he likes uh, first elephant itself. See, ಇನ್ನ ಕೇಕ್ ಅವನ್ಗೆ ಹೋಗಿಲ್ಲ ಕಣ್ಣು ಆ ಕಡೆ. ಹ್ಮ್ Okay, we'll make him to cut the cake.
Eight, seven, six,
Yes.
Six, five, four, three, two, one.
Three, two, happy birthday.
Birthday! Happy birthday, Golu! We love you.
Happy birthday! So surprised.
Happy birthday, Golu.
Happy birthday to you.
ಚಾಕುದಮ್ಮ.
Happy birthday, Golu.
Happy birthday, Golu. Happy birthday to
Happy birthday to you.
How many years? Let him sit here otherwise.
ಅಮ್ಮ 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 ಅಮ್ಮ.
<laughs> Let him leave Laddu. Leave Laddu, it is done already.
It's okay. It's okay. It's okay.
Yes, cake smash.
Go take. Go Chani.
Golu.
Come here. Come here. Yeah.
Jara taste dakwa. He will, he will. Happy birthday. Guys, ನೋಡಿ, ಇವ್ನು ಡಿಸ್ಟರ್ಬ್ ಮಾಡ್ತಾ ಇದ್ದ, ಅದಕ್ಕೆ ಸ್ಟಿಕ್ಕರ್ ಅಂಟ್ಸ್ಬಿಟ್ಟಿದೀವಿ ಕೈಗೆ. ಸೊ ಈಗ ಅವನು ಬ್ಯುಸಿ ಆಗಿದ್ದಾನೆ ಸ್ಟಿಕ್ಕರ್ ತಕೊಳ್ಳೋದ್ರಲ್ಲಿ. ತಗೊಳ್ಳಿ ಬಾಸ್, ತಗೊಳ್ಳಿ. ಡಾಮ್ ಡಮ್ ಡಬಾರ್. Guys, guys, this was Golu's birthday. I hope ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅನ್ಕೊಂಡಿದೀವಿ. See, we are ready for tomorrow's. So return gift ready ಆಗಿದೆ, ಪ್ರೈಸಸ್ ರೆಡಿ ಆಗಿದೆ, ಹ್ಯಾಟ್ಸ್ ರೆಡಿ ಆಗಿದೆ ಆ್ಯಂಡ್ ಸಮ್ ಅದರ್ ಥಿಂಗ್ಸ್, ಸ್ವಲ್ಪ ಚಾಕ್ಲೇಟ್ಸ್ ಅದೆಲ್ಲ ರೆಡಿ ಆಗಿದೆ. See, okay, I want to say, so ಇವಾಗ ನಮ್ಮ ಮಮ್ಮಿ ಹೋಗ್ತಾ ಇದ್ರು ಆ, ಊ- ಊರಿಗೆ. ಸೊ ಅವರು ಬಾಯ್ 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 ಅಂತ ಹೇಳ್ಕೊ ಹೇಳ್ಕೊಂಡು ನಮಗೆ ಲೆಫ್ಟಿಗೆ ಹೋಗ್ಬೇಕಾಗಿರೋರು ರೈಟಿಗೆ ಹೋಗ್ಬಿಟ್ಟಿದ್ದಾರೆ. ಹಾಫ್ ಅ ಕಿಲೋಮೀಟರ್ ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ಗೈಸ್. ಹಾಫ್ ಅ ಕಿಲೋಮೀಟರ್ ಹೋಗಿ ನಾನು ಯಾಕೆ ನನ್ನಮ್ಮ ರೈಟಿಗೆ ಹೋಗ್ತಾ ಇದ್ದಾರೆ ಅಂತ ಕಾಲ್ ಮಾಡಿದ್ರೆ ಬಾಯ್ ಬಾಯ್ ಅಂದ್ಕೊಂಡು ಅಷ್ಟು ದೂರ ನಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಸೊ ಮತ್ತೆ ಹೋಗಿ ಅವ್ರಿಗೆ ಅಲ್ಲಿಂದ ಪಿಕ್ ಮಾಡಿ ನನ್ನ ಗಂಡ ಮೆಟ್ರೋಗೆ ಡ್ರಾಪ್ ಮಾಡಿ ಬಂದರು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. Please like, share, subscribe and wait for Golu's party video. ಚಲೋ, ಬಾಯ್ ಗೈಸ್.